ಜೊತೆ ಎಂಬ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ Rashtra Kranti News ಸದಾ ನಿಮ್ಮೊಂದಿಗೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ವಿಶೇಷ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹಾಗೂ ತಮ್ಮದೇ ಆದ ಕೆಲವೊಂದು ವಿಚಾರ ಪ್ರಕ್ರಿಯೆಗಳಲ್ಲಿ ವಿಭಿನ್ನ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳ ವ್ಯಕ್ತಿತ್ವದ ಅನಾವರಣ ಪ್ರಕ್ರಿಯೆಯನ್ನ ನಮ್ಮ ಈ ಕಾರ್ಯಕ್ರಮ ಮಾಡ್ತಾ ಬಂದಿದೆ. ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಹಾಗೂ ಕಲಾವಿದರಾಗಿರ್ತಕ್ಕಂಥ ಈರಣ್ಣ ಅವರು ಈಗ ನಮ್ಮೊಂದಿಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದಾರೆ. ಈರಣ್ಣ ಅವರು, ನಿಮ್ಮ ಒಂದು ಪೂರ್ತಿ ಹೆಸರು?
ಈರಣ್ಣ ಹೂಗಾರ ಅಂತಾರೆ ಸರ್ ನಮ್ಗೆ. ಗುಡಿ ಪೂಜಾರಿಕೆ ಮಾಡ್ತೇವೆ.
ನಿಮ್ಮ ಊರು ಯಾವುದು ಸರ್?
ರೋಣ ತಾಲೂಕು, ಗದಗ ಜಿಲ್ಲಾ, ಕೌಜಗೇರಿ.
ಕೌಜಗೇರಿ ಗ್ರಾಮ.
ಏನ್ರಿ?
ನಿಮ್ಮ ಒಂದು ಉದ್ಯೋಗ ಏನು ಸರ್?
ಊರ್ತನ ಮಾಡ್ತೇವ್ರಿ, ಪತ್ರಿ ಕೊಡ್ತೇವಿ. ಏನ್ರಿ, ಹೊಲ ಒಂದೊಂದ್ ಎಕರೆ ಬರ್ತಾವ್ರಿ ನಮ್ಗ. ಆದ್ರ ನಮ್ಮ ತಾಯಿಗಳು ಹೊಲ ಕೊಟ್ಟಿಲ್ಲ, ಈಗ ಹೊರಗೆ ಹಾಕ್ಯಾರಲ್ಲ. ಕಲೆನ ಜೀವನ ಅಂತ ನಾ ಬದುಕ್ತೇನ್ರಿ. ಮಕ್ಕಳು ಹೂವಿನ ವ್ಯಾಪಾರ ಮಾಡಿ ಅವು ಬದುಕ್ತಾರ. ನಾನು ಹಳ್ಳಿ ಮೇಲೆ ಕಾರ್ಯಕ್ರಮಕ್ಕೆ ಹೋಗ್ತೇನ್ರಿ. ಏನ ಟಿವಿ ನ್ಯೂಸ್ನಾರು ಕರ್ಸಾಕತ್ತಿಂದ ಎಲ್ಲಾರು ಈರಣ್ಣ ಒಳ್ಳೆ ಉತ್ತಮ ಕಲಾವಿದನ ಅಂತಂದು ಎಲ್ಲಾರು ಯಾರು ಸತ್ರ ಮೊದಲು ಮಾಡಿ ಕರ್ಕೊಂಡು ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಸತ್ತಾಗ ಭಜನಿ ಪದ ಹಾಡ್ತೀನಿ, ತತ್ವದ ಪದ ಹಾಡ್ತೀನಿ. ಅತ್ತಿ ಮನೆ ಸೊಸ್ತ್ಯಾರ ಅಳಾಕ್ ಬರ್ಲ್ದವ್ರನ್ನ ಅಳಿಸ್ತೀನಿ.
ಹ್ಮ್ ಹ್ಮ್.
ನಾನು ಅಳುತ್ತೀನಿ, ಅವ್ರನ್ನೂ ಅಳಿಸ್ತೀನಿ. ಹಿಂಗಾಗಿ ನಾನು ಹಳ್ಳಿ ಮೇಲೆ ಈಗ ಕಲೆ ಮುಚ್ಚಿಟ್ಕೋಬೇಡಿ ಈರಣ್ಣ ಅಂತ ನಿಮ್ಮಂತಾರ ಹೇಳಿಂದ ಈಗ ಮಂದಿ ಒಡನಾಟ ಈಗ ಬರಾಕತ್ತೀನ್ರಿ. ಅದಕ್ಕೆ ನೀವು ಕರ್ಸಿರಿ ಅಂತ ಬಂದು ನಿಮ್ಮಲ್ಲಿ ನಮಗ ಟಿವಿ ಕಾರ್ಯಕ್ರಮದೊಳಗೆ ಬರುವಂಗ ನೀವು ಮಾಡಿದ್ರೆ ನಿಮ್ಮ ನೆನೆಸಿ ನಾವು
ಅದಕ್ಕೇನಿಲ್ಲ ರೀ.
ಇದು
ಈಗ ನಿಮ್ಮ ಈ ಒಂದು ಜನಪದ ಕಲಾ ಸಾಧನೆ ನಿಮ್ಮ ಗ್ರಾಮೀಣ ವಿಭಾಗದಿಂದ ಹೇಗೆ ಪ್ರಾರಂಭ ಆಯಿತು ಪ್ರಾರಂಭದೊಳಗೆ?
ಸಣ್ಣಂದಿರ್ತ್ರಿ ಸರ. ಒಣ್ಣ ಆಗ ಬಡತನ ಬಾಳ ಸರ. ಈಗಲಂಗ ಕಲಿದು ಒಮ್ಮ ಸಿತ್ತಂದ್ರ ಕಲಿತಿದ್ರಿ. ಆಗ ಬಡತನ ಅಲ್ರಿ, ಬಡದ್ ಬಡದು ದುಡಿಯಾಕ ಕಳಿಸ್ತಿದ್ರು ನಮ್ಮ ತಾಯಿಗಳು.
ಹ್ಮ್ ಹ್ಮ್.
ಬಾರ್ಯಾಕ್ ಹೋಗಂತೇಳಿ ಒಂದನೇ ಎರಡನೇ ತೊಕ್ಕಿದ್ರಿ. ಆಗ ಹೊಟ್ಟಿಗೆ ಊಟ ಕೊಟ್ರೆ ಸಾಕಂತ ಬರೀ ಹೊಟ್ಟಿ ಕೂಳಿ ಮಂದಿ ಎಲ್ಲ ದುಡಿತಿದ್ವಿ ನಾವು.
ಹ್ಮ್ ಹ್ಮ್.
ದಿನಕ್ಕೆ 60 ರೂಪಾಯಿ, ತಿಂಗಳಿಗೆ 60 ರೂಪಾಯಿ ಪಗಾರ ಸರ್ ಆಗ. ದಿನಕ್ಕೆ 1.5 ರೂಪಾಯಿ ಕೊಡ್ತಿದ್ರು. ಒಂದು ತಿಂಗಳು ದುಡ್ದಾಗ 60 ರೂಪಾಯಿ ಪಗಾರ ಆಕಿತ್ತು. ಹೊಳ್ಳಿ ಮನಿ ಸಾವ್ಕಾರನು ಹಾರೆ ಮಾಡಿ, ಮನಿ ಸಾವ್ಕಾರ ಕಾಲು ಕೈ ಹರಿತಂದ್ರ ಮತ್ತ ಅವ್ರ ಕಾಲು ಉಸಿರ್ಬೇಕು ನಾವು.
ಹ್ಮ್ ಹ್ಮ್.
ಮನಿ ಮಗ ಸೇವಾ ಮಾಡಿ ಬಾಳ ನೇತದಿಂದ ದುಡಿದ್ರಿ ಸರ್. ಅದಕ್ಕೆ ನಮಗ ಕಲೆನೇ ಜೀವನ ಅಂತ ನಾನು ಹೆಣ್ಮಕ್ಳ ಹಾಡು ಕಸ ತೆಗಿಯಾಕ ಹೋದಾಗ, ಶೇಂಗಾ ಕೀಳಾಕ್ ಹೋದಾಗ, ಹತ್ತಿ ಬಿಡ್ಸಾಕ್ ಹೋದಾಗ, ಒಬ್ಬ ಹೆಸರು ಗುಡ್ಡಿ ಬಿಡ್ಸಾಕ್ ಹೋದಾಗ, ಹಿಂಗ್ ಹೋಗಿ ನಾ ಕಲ್ಕೊಂಡು ಏನ್ ಮಾಡ್ಕೊಂಡೇನ್ರಿ, ತಲಿನ ಒಂದ್ ಓದು ಪುಸ್ತಕ ಆಗ್ಬಿಟ್ಟೈತೆ ನಾವು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾವ ಹಾಡು ಯಾವಾಗ ಹಾಡ್ಬೇಕನ್ನೋ ಅಂತ ಅವಾಗ ನೀವು ಕೇಳಿದಾಗ ಅಂತಂತ ಹಾಡು ಒಂದೊಂದ್ ಸಾಲ ಹೇಳ್ತೀನಿ, ಕೇಳ್ಬೇಕ.
ನಿಮ್ಮ ಪ್ರಾರಂಭದೊಳಗ ಕಾರ್ಯಕ್ರಮ ಪ್ರಾರಂಭ ಆಗಿದ್ದು ಎಲ್ಲಿಂದ, ಯಾವ ಊರಿಂದ?
ಸುರ್ಕೋಡಕ್ಕ ಹತ್ತಿ ಬಿಡ್ಸಾಕ್ ಹೋಗಿದ್ರಿ ಸರ್ ನಾವು. ಅವಾಗ ವರಲಕ್ಷ್ಮಿ ಹತ್ತಿ ಬಾಳ ಬೆಳಿತಿದ್ರು.
ಹ್ಮ್ ಹ್ಮ್
ಸುರ್ಕೋಡ, ಅಳಗೋಡಿ ಅಂತೇಳಿ ನೀರಾವರಿ ಇದ್ದಲ್ಲಿ ದುಡಿಯಕ್ ಹೋಗಿದ್ರಿ ಸರ್. ನಮ್ಮೂರಾಗ ಒಂದ್ ವರ್ಷ ಮಳೆ ಆದ್ರ 3 ವರ್ಷ ಮಳೆ ಹೋಕಿತ್ರಿ.
ಹ್ಮ್ ಹ್ಮ್
ಅಲ್ಲಿ ನೀರಾವರಿ ಇದ್ದಲ್ಲಿ ಬದುಕ್ತೀವಿ ಅಂತಂದ್ ಅಲ್ಲಿ ಹತ್ತಿ ಬಿಡ್ಸಾಕ್ ಹೋಗಿ ದಿನಕ್ಕೆ 5 ರೂಪಾಯಿ ಪಗಾರ್ರಿ ಆಗ.
ಹ್ಮ್ ಹ್ಮ್
ಗುತ್ತಿಗೆ ಬಿಡ್ಸಾಕ್ ಹೋದ್ರ 30 ರೂಪಾಯಿ, 40 ರೂಪಾಯಿ ಇದು ಹತ್ತಿ ಬಿಡಿಸ್ತಿದ್ವಿ ಒಂದ್ ದಿವ್ಸಕ್ರಿ.
ಹಾ ರೀ.
4ನೇ ಕೆಜಿ 30 ರೂಪಾಯಿ, 30 ಪೈಸಾ ಕೆಜಿ ಹತ್ತಿ ಬಿಡಿಸ್ತಿದ್ವಿ ಆಗ.
ಹ್ಮ್ ಹ್ಮ್
ಆ ಬಡತನ ಬಾಳ್ರಿ ನಮ್ದು. ನಾವು ದುಡ್ದಾಗನ ನಮ್ಗೆ ಇದಾಕಿತ್ರ. ಆಗಿನ ಸ್ವಲ್ಪ ಹಾಡ್ ಕಲ್ತಿಂದ ಈ ಮತ್ತ ಈಗ ಕಲೆನ ಜೀವನ ಅಂತ ಈಗ ಎಲ್ಲೆಲ್ಲಿ ಕರೆಸ್ತಾರ ಅಲ್ಲಿ ಹೋಗಿ ಹಾಡ್ ಹೇಳಿ ನನ್ನ ಕಲೆನ ತೋರ್ಸಿ ನಾನು ಬದುಕ್ತೀನಿ ಸರ. ನನ್ನ ವೃತ್ತಿನೇ ಇದರಿ ಸರ. ಏನ ಒಂದ್ 10 ರೂಪಾಯಿ.
ಹ್ಮ್ ಹ್ಮ್ ಈಗ ನಿಮ್ ಪ್ರಕಾರ ಜನಪದ ಅಂದ್ರೆ ಏನ್ರಿ?
ಜಾನಪದ ಅಂದ್ರೆ ತತ್ವದ ಪದ ಬಾಳ ಹಾಡ್ತೀನಿ ಸರ್ ನಾನು.
ಹ್ಮ್ ಹ್ಮ್
ಹಿಂದಿನ ಹಿರಿಯರ ಹಾಡ್ ಬಾಳ ಹಾಡ್ತೀನಿ. ಈಗಲೂ ಜಾನಪದನ ಬೇರೆ, ಈಗಿಲು ಜಾನಪದ ಟೈಮ್ ಪಾಸಿಂಗ್ ಪದ, ನಮ್ಮ ಜಾನರ್ ಪದ.
ಹ್ಮ್ ಹ್ಮ್
ಜಾನರ್ ಪದ ಅಂದ್ರೆ ಅದ್ರೊಳಗ ಅರ್ಥ ಅದವ್ರಿ. ಅದು ಒಂದು ಹಾಡು ಹೇಳೇನ್ರಿ ನಿಮ್ಮ ಮುಂದ?
ಮದ್ವೆ ಇತಿಹಾಸ ಕೇಳಿಲ್ಲ.
ಹ್ಮ್ ಹ್ಮ್ ಒಂದ್ ಸೆಕೆಂಡ್.
ಓರಿ. ಒಂದು ಜಾನಪದ ಹಾಡ್ತೀನಿ. ಒಬ್ಬ ಹೆಣ್ಮಗಳು ಗಂಡನ ಬಗ್ಗೆ ಯಾವ ರೀತಿ ಹಾಡ್ತಾಳಪ್ಪ ಅಂತಂದ್ರ, ಗಂಡ ಚಲೋ ಇದ್ದಾಗ ಬೇಕು ಈಗಲವ್ರಿಗೆ. ಗಂಡಗ ಒಟ್ಟು ಪಾರ್ಸಿ ಆದ್ಬಿಟ್ಲೆ ಅವ್ರ ಪಾರ್ಸಿ ಹೊಡೆದಾರ ಊಟ ಬಾಳ್ ಮಾಡ್ತಾರಂತ್ರಿ.
ಹ್ಮ್ ಹ್ಮ್
ಇದಕ್ಕ ಹುಚ್ಚಿ ಸಗಣಿ ಏಟಂತ ಬಳಿಲಿ ಅಂತ ಬ್ಯಾಸರ ಮಾಡ್ಕೊಂಡು ಗಂಡನ ಸಾಯಿ ಹೊಡೆದವರು ಅದಾರ.
ಹ್ಮ್ ಹ್ಮ್
ಏನ್ರಿ, ಗಂಡಗ ಹಣದಾಗ ಇಸಾಕ್ ಸಾಯಿ ಹೊಡೆದವರು ಅದಾರ. ಇರುಮಟನು ಕುಂಕುಮ ಹಚ್ಚಾಕ, ಹೂ ಮುಡಿಯಾಕ ಮುತ್ತೈತನ ಬೇಕನ್ನುವಂತವ್ರು, ಜೋಪಾನ ಮಾಡುವಂತವ್ರು ಅದಾರ.
ಹ್ಮ್ ಹ್ಮ್
ಇದ್ದವ್ರು ಅದಾರ, ಇಲ್ದವ್ರು ಅದಾರ. ಅದಕ್ಕ ಅದ್ರ ಮೇಲೆ ಒಂದು ಹಾಡು ಹೇಳ್ತೀನಿ. ಅದು ಎಷ್ಟು ಅರ್ಥ ಐತಿ ನಾವು ನೀವು ತಿಳ್ಕೊಳ್ಳೋಣ.
ಹಾಡ್ರಿ ಹಾಡ್ರಿ.
ಗಂಡನ ಬಗ್ಗೆ. ಮುತ್ತೈತನ ಹೆಣ್ಣಿಗೆ <clears throat> ದ್ವಾರದಂತ್ರಿ. ಹುಚ್ಚಾಗ್ಲಿ ಹುಂಬಾಗ್ಲಿ ಕುಂಕುಮ ಹಚ್ಚಾಕ, ಹೂ ಮುಡಿಯಾಕ ಮುತ್ತೈತನ ಅನ್ನುವಂತ ದ್ವಾರದಂತ್ರಿ.
ಹ್ಮ್ ಹ್ಮ್
ಅದಕ್ಕೆ ಈ ಹಾಡಿನೊಳಗ ಅರ್ಥ ಐತಂತ್ರಿ. ತೆಂಗಿನಕಾಯಿ ಒಳಗ್ ಕೊಬ್ಬರಿ ಇದ್ರ ಕಾಳ ಅಂತ ಈ ಹಾಡಿನೊಳಗ ಅರ್ಥ ಐತಂತ ತಿಳ್ಕೊಬೇಕಂತ. ಇಂಥ ಹಾಡಕ್ಕೆ ಏನಂತಾರ? ಜಾನಪದ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಜಾನಪದ ಅಂದ್ರೆ ಟೈಮ್ ಪಾಸಿಂಗ್ ಪದ ಅವ್ರಿ. ಅವು ಟ್ಯಾಕ್ಟರಿನ ಪದ ರೀ. ಅವ ಬೇರೆ, ಇವ ಬೇರೆ. ಇದ್ರೊಳಗ ಅರ್ಥ ಐತಿ, ನಾವು ನೀವು ತಿಳ್ಕೊಳ್ಳಿ. ಒಂದ್ ಸಾಲ್ ಹೇಳ್ಯಾರ ಸರ್.
ಹೇಳ್ರಿ.
ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡಾನಂದರ ಮನೆಯ ದೇವರು ಕಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಮುಂಗೈಯ ಬಳೆಗಳ ಮುತ್ತೈದ ಸ್ಥಾನವಮ್ಮ, ಆ ಸ್ಥಾನ ಹೋದ ಮೇಲೆ ಬೇರೆ ಸ್ಥಾನ ಇಲ್ಲಮ್ಮ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡಾನಂದರ ಮನೆಯ ದೇವರು ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಅರಿಸಿನ ಕುಂಕುಮ ನಿನಗೊಂದು ಸ್ಥಾನವಮ್ಮ, ಆ ಸ್ಥಾನ ಹೋದ ಮೇಲೆ ಬೇರೆ ಸ್ಥಾನ ಇಲ್ಲಮ್ಮ. ಗಂಡನ ಜೋಪಾನ ಮಾಡಿ ನನ್ನವ್ವ. ಮಂಡಿ ಕೂದಲಗಳಿಗೆ ಮಲ್ಲಿಗೆ ಹೂ ದಂಡಿ, ಆ ದಂಡಿ ಹೋದ ಮೇಲೆ ನೀ ಮುಂಡಿ ಕಣಮ್ಮ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡಾನಂದರ ಮನೆಯ ದೇವರು ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ನಿನ ಗಂಡ ಹುಚ್ಚನಂದು ನೀ ಹೆಚ್ಚು ಭಯಬೇಡ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡಾನಂದರ ಮನೆಯ ದೇವರು ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಸಿಯವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮುತ್ತೈತನ ಅನ್ನೋದು ಹೆಚ್ಚಿಂದಂತ್ರಿ ಹೆಣ್ಣಿನ ಜನ್ಮಕ್ಕ ಬಂಧುಗಳೇ. ಸರ, ಅದಕ್ಕೆ ಈ ಹಾಡು ಇಂಥ ತತ್ವ ಪದ ಹಾಡಕತ್ತೀನಿ.
ಈಗ ಗಂಡನ ಬಗ್ಗೆ ಹಾಡು ಹಾಡಿದ್ರಿ. ಈಗ ನಿಮ್ ಜೀವನದೊಳಗ ನಿಮ್ಮ ಮಕ್ಕಳು ಎಷ್ಟು? ನಿಮ್ಮ ಒಂದು ಕೌಟುಂಬಿಕ ವಿಷಯ ಬಗ್ಗೆ ಹೇಳ್ರಿ.
ಆಯ್ತ್ರಿ ಸರ. ಕಟ್ಟಿನ ಹಾಡ್ಲೇನ್ರಿ ಅದನ್ನ?
ಹಾಡ್ರಿ, ಹಾಡ್ರಿ, ಹಾಡ್ರಿ.
ದೇವನೊಬ್ಬ ಅಂಗಡಿಕಾರ, ಅವ ದೊಡ್ಡ ಸಾವ್ಕಾರ.
ಹ್ಮ್ ಹ್ಮ್
ಯಾಕಂದ್ರ ಹೋದ ವರ್ಷ ಹೊಲ ಮಾಡಿದ್ರು ನಿಮ್ಮಂತಾರ. ಒಳಗಿಂದೊಳಗ ರೊಕ್ಕ ಕೊಟ್ಟು ಅವ್ರಕಿನ್ನ 4 ವರ್ಷ 5 ವರ್ಷ ಮಾಡಿ ಕಿರಿಯವಂತರು ಇದ್ದ ಮನುಷ್ಯರನ್ನ ಬಿಡಿಸಿ, ಮತ್ತೊಬ್ರು 2000 1000 ಹೆಚ್ಚಿಗೆ ಕೊಟ್ಟು ಕೊಟ್ಟು ತುಡಿಗಿಲ್ಲ ರೊಕ್ಕ ಕೊಟ್ಟು ಕೊಟ್ಟು ಹೆಚ್ಚಿಗೆ ಅವನ್ ಬಿಡಿಸಿ ಅವ್ರು ಮಾಡಿದ್ರು.
ಹ್ಮ್ ಹ್ಮ್
ಈ ವರ್ಷ ಏನ್ ಮಾಡಿದ್ನಪ್ಪ ದೇವ್ರು ಅಂದ್ರ, ಕಕ್ಕೆಲವ ಮುರಿದ್ಬಿಟ್ಟ ರೈತಂದು. ಬೆಳ್ಳಗ ಮಾಡ್ಬಿಟ್ಟ. ಎಲ್ಲಾ ಜಗ್ ಗೊತ್ತಿದ್ರಿ ಹೆಸರನ್ನ.
ಹೌದ್ರಿ.
3 ತಿಂಗಳು ಸರ ಮಳಿ ಹತ್ತಿದ ಮಳಿ ಬಿಟ್ಟಿಲ್ರಿ. ಹಿಂದಿ ಅದ್ರ ದೀಪಾವಳಿ ಬಂದು ಈಗ ಇನ್ಮೇಲೆ ಇನ್ನೊಂದು ವಾರದಾಗ ದೀಪಾವಳಿ ಬಂತು, ಇನ್ಮೇಲೆ ದೀಪ ಬೆಳ್ಕೊಂಡು ಹೋಗತ್ತನ ಇನ್ನೂ ಇಷ್ಟ ಕಾಣ್ತೈತಿ. ಇನ್ನೂ ಬದುಕ್ ಮಾಡಿಲ್ರಿ ಸರ್ ಹೊಲಗಳು ಮಂದಿ ರೈತರು.
ಹೌದ್ರಿ.
ಅದಕ್ಕೆ ಹಿಂಗಾಗಿ ಮಳೆಯಪ್ಪ ಅವ ಮನುಷ್ಯರಾಗಿದ್ರೆ ಹೆಜ್ಜೆಜ್ಜಿಗೆ ಹೆಡ ಬೀಳ್ತಿದ್ರು. ಅವ ದೇವ್ರ ಮಾಡ್ಯಾನ, ಅವ ಯಾರ ಕೈಗೆ ಸಿಕ್ಕಿಲ್ಲ. ಅವನ ಮೇಲೆ ಒಂದು ಹಾಡು ಕಟ್ಟಿನಿ. ನಾ ಸಾಲಿ ಕಲ್ತಿಲ್ಲ, ಓದಾವಲ್ಲ, ಬರೆಯವಲ್ಲ. ಅದ್ರ ಮೇಲೆ ದೇವ್ರ ಮೇಲೆ ಒಂದು ಹಾಡು ಹೇಳ್ತೀನಿ ನೋಡಿ.
ಹಾಡ್ರಿ.
ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಾಹುಕಾರ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಾಹುಕಾರ. ನಡಿಶಾನೋ ವ್ಯಾಪಾರ, ಮಾಡತಾನೋ ಕಾರ್ಬಾರ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಾಹುಕಾರ. ಧರ್ಮವೆಂಬ ತಕ್ಕಡಿ ಒಳಗ ತೂಕ ಮಾಡಕ ನಿಂತಾನ. ಹೆಚ್ಚು ಇಲ್ಲ, ಕಡಿಮೆ ಇಲ್ಲ, ತಾಟು ಇಲ್ಲ, ತಗಲ ಇಲ್ಲ. ಒರಿಗೆ ಹಚ್ಚಿ ನೋಡತಾನ, ಮರಿಗೆ ನಿಂತು ನಗತಾನ, ಮರಿಗೆ ನಿಂತು ನಗತಾನ, ನಮ್ಮದು ಎಲ್ಲ ಬರದಾನ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಾಹುಕಾರ.
ಅಲ್ಲಿ ಹುಡುಕಿದರೂ ಇಲ್ಲ, ಇಲ್ಲಿ ಹುಡುಕಿದರೂ ಇಲ್ಲ, ಎಲ್ಲೆಲ್ಲಿ ಹುಡುಕಿದರೂ ನಿಮ್ಮಲ್ಲಿ ಮಾಯವಾಗ್ಯಾಣ, ಎಲ್ಲೆಲ್ಲಿ ಹುಡುಕಿದರೂ ನಿಮ್ಮಲ್ಲಿ ಮಾಯವಾಗ್ಯಾಣ. ದೇವನೊಬ್ಬ ಅಂಗಡಿಕಾರ, ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಾಹುಕಾರ. ಓ, ಯಾರ ಕೈ ಸಿಕ್ಕಿಲ್ಲ ಅಂತ್ರಿ ಸರ್.
ಇಂಥ ಅದ್ಭುತವಾದ ಒಂದು ದೇವರ ಗೀತೆಯನ್ನ ಹಾಡಿದಿರಿ. ಅದೇ ರೀತಿಯಾಗಿ ಒಂದು ಊರೊಳಗ ಸತ್ತಾಗ ಅವ್ರ ಅಜ್ಜಿ ತೀರ್ಕೊಂಡಿದ್ರಂತೆ. ಅಂತ ಟೈಮ್ ಒಳಗ ಯಾರು ಅಳ್ತಾ ಇದ್ದಿಲ್ಲಂತ, ನೀವು ಹೋಗಿ ಇಡೀ ಆ ಊರು ಜನನ ಅಳಿಸಿದ್ರಿ ಅಂತ ಒಂದು ಉದಾಹರಣೆ ನಾನು ಕೇಳ್ಪಟ್ಟೆ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ಬದಾಮಿ ಒಳಗ್ ಸರ್ ಅದು. ಮಗ PSI ಇದ್ನಂತ್ರಿ. ದುಡ್ಡು ಜಗ್ಗಳಿಸಿದ್ನಂತ. ನಾಲ್ಕ್ ಮಂದಿ ಹೆಣ್ಮಕ್ಳಂತ, ಒಬ್ಬನ ಮಗ ಅಂತ, ರೊಕ್ಕ ರಗಡ್ ಗಳಿಸಿದ್ನಂತ, ಮಂದಿ ಗಳಿಸಿದ್ದಿಲ್ಲ ಅಂತ ಸರ್. ಯಾವಾಗ ಊರಿಗೆ ಬರುದು ಹೋಗುದು ಮಾಡ್ತಿದ್ದಂತ. ಗಂಡ ಹೆಂಡತಿ ಮನಿ ಮಾಡ್ಕೊಂಡು ಅಲ್ಲೇ ಇದ್ರಂತ, ನೌಕರಿ ಮಾಡ್ತಿದ್ರಂತ. PSI ನೌಕರಿ, ದುಡ್ಡು ರಗಡ್ ಗಳಿಸ್ಯಾನ. ಮತ್ತ ಮಗ ಬಂದಾನ ಈಗ, ಅವ್ನ್ ಕೇಳೋಣಂತ ನಿಮ್ಮಂತಾರ ಓಣ್ಯಾನಾರ ಎಲ್ಲಾರು ಏನಂದ್ರೆ, ಕೌಜಗೇರಿ ಯಾರನ್ನ ಕಳ್ಸಿದ್ರ ಬೆಳತಾನ, ಟೈಮ್ ಪಾಸ್ ಮಾಡ್ತಾನ. ಮತ್ತ ಒಂದ್ 4 ಗಂಟೆಗೆ ಮುದುಕಿ ಸತ್ತತಿ, ಹೆಣ್ಮಕ್ಳು ಅಷ್ಟ್ರು ಜೋಪಾನ ಮಾಡ್ಯಾರ, ಹೆಣ್ಮಕ್ಳು ಹತ್ತತ್ತ ಸುಮ್ಮನೆ ಕುಂತಾವು, ಈ ಸೊಸಿ ಒಟ್ಟ ಹತ್ತಿಲ್ಲಲ್ಲ ಅಂತ PSI ಕೇಳಿದ್ರಂತ್ರಿ. ಸರ ಅಂದ್ರಂತ ಆ ಮುದುಕಿ ಮಗನ್ನ, ನೀ ಒಬ್ಬನ ಮಗ, ನಾಲ್ಕು ಮಂದಿ ಹೆಣ್ಮಕ್ಳು, ನಿನ್ ಹೆಂಡತಿ ಯಾಕೆ ಹತ್ತಿಲ್ಲ ಸರ್? ಏ, ನನ್ನ ಹೆಂಡತಿ ನಾನು ಸುಖದಿಂದ ಇಟ್ಟಿನ, ನನ್ನ ಹೆಂಡತಿ ಅಳಸೋರು ಈ ಭೂಮಿ ಮೇಲೆ ಯಾರು ಇಲ್ಲ ಅನ್ನಂತ. ನಿಮ್ಮಂತಾರ ಗೆಳೆಯರ ಅಂದ್ರಂತ, ಈ ಒಂದು ರೊಕ್ಕದ ಅಹಂಕಾರ ತುಂಬಿ ತುಳುಕ್ತೈತಪ್ಪ, ಇವನ್ ಹೆಂಡತಿನ ಅಳಸುವಂತ ನೋಡಪ್ಪ, ನಿನ್ ಹೆಂಡತಿ ಅಳಸುವಂತ ಅದಾನ ಒಬ್ಬ ಕೌಜಗೇರಿ ಈರಣ್ಣ ಅಂತೇಳಿ ಹೆಣ್ಮಕ್ಳಂದ, ಅವ್ನ್ ಕರೆಸ್ತೀನಿ. ಬೆಳತಾನ ಭಜನೆ ಹಾಡುನ ಹಾಡ್ತಾನ, ಹೆಣ್ಮಕ್ಳಾದಾಗುನ ಹಾಡ್ತಾನ, ನೀ ಫಸ್ಟ್ ನಿನ್ ಹೆಂಡತಿನೂ ಅಳಸ್ತಾನ, ನಿನ್ನೂ ಅಳಸ್ತಾನ, ಏನ್ ಕೊಡ್ತೀಯಪ್ಪ? ಬರೀ ಭಜನಿ ಹಾಡ್ಲಾಕಿ ಕರೆಸಿದೀವ ಬಾಗಲಕೋಟೆ ಕಡೆ ಹೆಣ್ಮಗಳನ್ನ. ಅತ್ತ ಬರೀ ಬಾಗಲಕೋಟೆ ಕಡೆ ಹೆಣ್ಮಕ್ಳು ಹಾಡ್ತಾರ್ರಿ ಬರೀ ಭಜನೆ ಸರ್. ಏಳು ಮಂದಿ ಐದ್ ಮಂದಿ ತಂಡ ಇರ್ತೈತ್ರಿ. ಬರೀ ಹೆಣ್ಮಕ್ಳು ಹಾಡ್ತಾರ ತತ್ವದ ಪದ ಸರ್. ಹಿಂಗಾಗಿ ಅವ್ರು ಏನ್ ಮಾಡಿದ್ರು, ಹೆಣ್ಮಕ್ಳಿಗೆ 10,000 ಕೊಟ್ಟು ಕರ್ಸಿದಿ, ಈರಣ್ಣ ನಿನ್ ಹೆಂಡತಿ ಅಳಿಸಿದ್ರೆ ಏನ್ ಕೊಡ್ತಿ ಈರಣ್ಣಗ ಅಂದ್ರ PSI. ಏ, ನನ್ನ ಹೆಂಡತಿ ಅಳಿಸಿದ್ರೆ 2,000 ಕೊಡ್ತೀನಿ ನಾನು. ಮತ್ತ ನಿಮ್ಮಂತರ ಎಲ್ಲಾರು ನಾವೊಂದು 1,000 ಕೊಡ್ಸುನು, ಅವ್ರೊಂದ್ 2,000 3,000 ಕೊಡೋನು, ಈರಣ್ಣ ಬೆಳ್ತಾನ ಹಾಡಕ್ ಕರ್ಸುನು ಅಂತ ಕಾರ್ ಗಾಡಿ ತಗೊಂಡ್ ಕರೆಕ್ ಬಂದ್ರಿ. ಬರ್ತಿದ್ದಿಲ್ರಿ, ಗಾಡಿ ಇಲ್ಲ ಸರ್ ಅಂದೆ. ಇಲ್ಲ, ನಾ ಕಾರ್ ಗಾಡಿ ತಗೊಂಡ್ಬರ್ತೀನಿ, ಕೌಜ್ಗೇರ್ಯಾಗ ನಿಮ್ ಮನಿ ಎಲ್ಲಿ ಇಷ್ಟ ಹೇಳಂದ್ರ ಬದಾಮಿಲಿಂತ್ರ ಸರ್. ಹನುಮಂತರ ಗುಡಿ ಅಂತ ಬಂದ್ರ ಮೂರನೇ ಮನಿ ನಂದ ನೋಡ್ರಿ ಅಂದೆ. ಸೀದಾ ಅಲ್ಲೇ ಬಂದ್ರು ಸರ್ ಕಾರ್ ಗಾಡಿ ತಗೊಂಡು. ಬಾ ಈರಣ್ಣ, ಮುದುಕ್ ಬೇಕಾಗಿತ್ತು ನೀನು, ಯಾಕ? ಅತ್ತಿ ಮನೆ ಸೊಸಿ ಒಟ್ಟ ಹತ್ತಿಲ್ಲ, ಆಕಿನ ಅಳಿಸ್ಬೇಕು, ಬೆಳ್ತಾನ ಕಾರ್ಯಕ್ರಮ ಮಾಡ್ಬೇಕು. ಹಿರಿಯ ಮನುಷ್ಯರ ಜಗ್ ಸಡಗರ ರಗಡ್ ಗಳಿಸ್ಯಾಳ ಆಕಿ ಅಮ್ಮ. ಮಗ PSI ನೌಕರಿ ಮಾಡ್ತಾನ, ರಗಡ್ ಪುಣ್ಯ ಐತಿ, ಒಟ್ಟ ಸಡಗರ ಮಾಡಿ ಮಣ್ಣು ಕೊಡ್ಬೇಕ ಹಿರಿಯ ಮನುಷ್ಯ ಅದ, ಆಕೆ 99 ವರ್ಷ ಬಾಳ್ಯಾಳ. ಅದ್ರ ಸಲುವಾಗಿ ನೀನು ಕರ್ಯಾಕ ಕಳ್ಸ್ಯಾರ ಆ ಊರ್ ಹಿರಿಯರ ಅಂತ ಬಂದ್ರಿ ಕಾರ್ ಗಾಡಿ ತಗೊಂಡು. ಬಂದ್ಬಿಟ್ಟಾರಿಗೆ ಆಗಿದ್ದಾಗ ಚುಮ್ಮರಿ ಮಾಡಿ ಗಿರ್ಮಿಟ್ ಮಾಡಿ ತಿನಿಸಿ ಚಾ ಕುಡಿಸಿ ಕರ್ಕೊಂಡು ಹೋದೆ. ಹೋಗುವ ಸ್ಟೋರಿ ತಿಳ್ಕೊಂಡು ಸರ್. ಆ ಮುದುಕಿ ಗಂಡ್ ಮಕ್ಳು ಎಷ್ಟು, ಹೆಣ್ ಮಕ್ಳು ಇಷ್ಟು, ಮತ್ತೆ ಅಳಾಕ್ ಸ್ಟೋರಿ ಬೇಕಲ್ರಿ. ಏಸು ಅಂತ ಕೇಳಿದ್ರಿ. ನಾಲ್ಕು ಮಂದಿ ಹೆಣ್ಮಕ್ಳು ಇರಣ್ಣ, ನಾಲ್ಕು ಮಂದಿ ಹೆಣ್ಮಕ್ಳು ಜೋಪಾನ ಮಾಡ್ಯಾರ ಆ ಮುದುಕಿನ. ಸೊಸಿ ನೌಕರಿ ಮಾಡಕ್ ಹೋದಲ್ಲಿ, ಗಂಡ ನೌಕರಿ ಮಾಡಕ್ ಹೋದಲ್ಲಿ ಹೋದಾಕಿ ಗಂಡನ್ ಕೂಡ. ಈಗ ಒಟ್ಟ ಸೊಸಿ ಒಟ್ಟ ಹತ್ತಿಲ್ಲ, ಒಂದ್ ನಾಲ್ಕಕ್ಕೆ ಸತ್ತೈತ್ ಮುದುಕಿ, ರಾತ್ರಿ 8 ಆದ್ರೂ ಹತ್ತಿಲ್ಲ, ಒಟ್ಟ ಸೊಸಿನ ಅಳಿಸ್ಬೇಕು ನೀನು.
ನಿನಗೆ ಏನ್ ಕೊಡೋದು ಕೊಡ್ತೀವಿ, ಬೆಳ್ತನ ಭಜನೆ ನೀ ಹಾಡು ಬಿಡು ಬೇಕಾರ ಅಂದ್ರೆ ಬೆಳ್ತನ ಮಾಡ್ತೀನಿ ಹಾಡ. ಆಯ್ತು, ನಂದೊಂದು ಕಂಡೀಷನ್ ಅಂದೆ. ಏನ್ರಿ ಅಂದ್ರು. ಬಾಗಲ್ದಾಗ ಹೋಗಿ ಕರೆನ ಹತ್ತಿಲ್ಲ, ಇಲ್ಲಿ ರಣ್ಣ ಒಟ್ಟ ಹತ್ತಿಲ್ಲ. ಒಬ್ಬಾಕೆ ಸೊಸಿ, ನಾಲ್ಕು ಮಂದಿ ಹೆಣ್ಮಕ್ಳು. ಹೆಣ್ಮಕ್ಳು ಹತ್ತತ್ ನೆಕ್ಷನ್ ಬಿದ್ದಾವ, ತಾಯಿ ಮಗ್ಳು ಕುಂತಾವು, ಸೊಸಿ ಮಾತ್ರ ದೂರ ಕುಂತಾಳ. ಆಕಿನ ಹೆಣದಂತ ಹೋಗಿ ಅಳುವಂಗ ನೀ ಮಾಡ್ಬೇಕು ನೋಡು. ಆಯ್ತ್ರಿ, ನಾ ಆಕಿ ಹೆಣದಂತ ಹೋಗಿ ಅಳುವಂಗ ಮಾಡ್ತೀನಿ, ಅವ್ರ ಅತ್ಯಂತ ಹೋಗಿ ಬಿಡಕ ಹಂಗ ಮಾಡ್ತೀನಿ, ಆದ್ರ ನಂದೊಂದು ಕಂಡೀಷನ್. ನಿಂದ ಏನಪ್ಪಾ ಅಂದ. ಬಾಗಲ್ದಾಗ ಹೋಗಿ ಕಾರ್ಗಡೆ ಹಿಂಗ್ ತರಬಿದ್ಬಿಟ್ಟು ನಾ ಜರ್ಸಿ ಹಾಕಿ ಒದರ್ದಂಗ ಒದರ್ತೀನಿ. ದೊಡ್ಡವ್ವ ಅಂತ ಹತ್ಕೊಂತ ಹಾಕಿನ ನಾ ಅಳುವಾಗ ನೀವು ನಗಬ್ಯಾಡ್ರಿ ನೋಡ್ರಿ. ಮತ್ ಮಾತಾಡ್ಕೊಂಡ್ ಬಂದಾರ ಅಂತ ಅವ್ರಿಗೆ ಅನಿಸ್ತೈತಲ್ಲ, ಸಂಶಯ ಆಗ್ಬಾರ್ದಲ್ಲ. ಆಯ್ತು ಅಂತಂತ ನಿಮ್ಮ ನಾ ಒಳಗ್ ಕಳಿಸಿ ನಾ ಚಾ ಕುಡಿಯಾಕ ಹೋಗ್ತಾಳೆ ಹಿಂದಿತ್ತದಾಗ. ಆ ಪ್ರಕಾರ ನಡ್ಕೊಂಡ್ರಿ, ಏನೂ ಅಸಹ್ಯ ಮಾಡಿ ಬರ್ಲಿಲ್ಲ. ನಿಮ್ಮ ಮುಂದೆ ಹೇಳ್ತೀನಿ, ಬಾಗಿಲು ಕಾರ್ ಗಡಿ ತೆಗೆದ್ರು ದೊಡ್ಡವ್ವ ಅಂತ ಅದೇ ಕೆಟ್ರಿ ಕೆಟ್ರ ಸಿಟ್ಟು ಬರ್ತದ ಸರ್. ಯಾವಾಗ್ಲೂ ಕೆಟ್ರಿ ಒಳ್ಳೆಯವ್ರು ಅನ್ಬೇಕು ಅಂದಾಗ ಮಾತ್ರ ಕಣ್ಣೀರ್ ಬರ್ತಾವ. ನಾ ಹೆಣ್ಮಕ್ಳು ಜೋಪಾನ ಮಾಡಿ ಇಲ್ರಿ, ನಾ ಆಕಿದ ವರ್ಣ ಮಾಡ್ಬೇಕಂತ ಹೋದೆ. ಸೊಸಿ ಹೇಳ್ಬೇಕಾಗಿತ್ತ. ಅಷ್ಟು ದೂರ ಮುದಿ ಕುಂತತಿ, ಇಷ್ಟು ದೂರ ದೂರ ಕುಂತಾವ. ಸೊಸಿ ತಾನಾಗ್ಲಿ ಹೆಣದಂತ ಬಂದು ಹತ್ತಿರ್ಬೇಕು. ಹಂಗ ಮಾಡ್ಬೇಕಾದ್ರ ನಾನಂತ ಐತೆ ಅದೆಲ್ಲ ಐಡಿಯಾ ಅಂತ ಹೋದೆ. ದೊಡ್ಡವ್ವ ಅಂತ ಹೋದೆ. ಇನ್ನು ಎಡ್ಕ ಬರಕ್ ಇದ್ದಂದ್ರ ಎಟ್ ಜೀವಿದ್ಯಲ್ಲ ಬೀ ನಣ ದೊಡ್ಡವ್ವ, ನೀ ಬಿಸಲಾಗಿದ್ದಾರ ನೆಳ್ಳ ಕರ್ದ್ರ ನಾಲ್ಕು ರೊಟ್ಟಿ ಪಲ್ಯ ತಿನ್ನಿಸ್ತಿದ್ಯಲ್ಲ ಬೀ ನಣ ದೊಡ್ಡವ್ವ. ಓಣ್ಯಾಗ ಯಾರಿಗಾರ ಜಡ್ಡ ಆದ್ರ ಒಂದು ಬಿಸಿ ರೊಟ್ಟಿ, ಎರಡು ಉಪ್ಪಿನಕಾಯಿ ಹೋಳು, ಒಂದ್ ಮಿಜ್ಜಿ ಖಾರ ಒಂದಿಟ್ಟು ಹಚ್ಚಿ ಒಂದ್ ರೊಟ್ಟಿ ಕೊಟ್ಟ ನಿನ್ನ ಕೈಯಾಗ ರೊಟ್ಟಿ ತಿಂದ ಜಡ್ ಬಿಟ್ಟು ಹೋಗಿತ್ತಲ್ಲ ಬೀ ನಣ ದೊಡ್ಡವ್ವ. ನಿನ್ ದಾನ ಧರ್ಮ ಮಾಡಿದ ಕೈ ಬರೆಯದೈತಲ್ಲ ಬೀ ನಣ ದೊಡ್ಡವ್ವ. ನೀನು ಓಣ್ಯಾಗ ಎಲ್ಲಾರು ಎಷ್ಟ್ ನೆನಸ್ತಾರ ನೋಡ್ ಬೀ ನಣ ದೊಡ್ಡವ್ವ. ಆಮೇಲೆ ಸೊಸಿ ತಗೊಂಡೆ. ಮತ್ತ ಮೊದ್ಲಕಾಕಿ ತಗೊಂಡ್ ಕರ್ಕೊಂಬಂದಾರ ಅಂದಿಂದಾರಲ್ಲ, ಮನ್ಸಿನ ನೋವು ಆಗಬಾರ್ದಲ್ರಿ. ಆಮೇಲೆ ಆಕಿ ತಗೊಂಡೆ. ನೀ 10 ಅಡಿಕಿನ ಮುತ್ನಂತದೊಂದ ಸೊಸಿ ಪಡೆದಿದ್ ಬೀ ನಣ ದೊಡ್ಡವ್ವ. ನೀನು ಸೊಸಿ ನೀನು ಅಂಗೈ ಲಿಂಗಪ್ಪನ ಜೋಪಾನ ಮಾಡ್ದಂಗ ಮಾಡಿದ್ಲಲ್ಲ ಬೀ ನನ್ನ ದೊಡ್ಡ ಒಟ್ಟ ಜೋಪಾನ ಮಾಡಿದ್ರು, ಹೆಣ್ಮಕ್ಳು ಜೋಪಾನ ಮಾಡಿದ್ರು. ನೀನು ಸೊಸಿ ನಿನ್ನ ಪಂಚರದಾನ ಗಿಳಿ ಜೋಪಾನ ಮಾಡ್ದಂಗ ಮಾಡಿದ್ಲಲ್ಲ ಬೀ ನನ್ನ ದೊಡ್ಡವ್ವ. ಒಟ್ಟ ಹತ್ತಿದ್ದಿಲ್ಲ. ನೀನು ಸೊಸಿ ಹತ್ತ ಹತ್ಕೊಂಡು ಕೆಂಪು ನಕಟೆಗೆ ನೋಡ್ ಬೀ ನನ್ನ ದೊಡ್ಡವ್ವ ಅಂದೆ. ನಿಮ್ ಮುಂದೆ ಹೇಳ್ತೀನಿ, ಮೂಗು ಒರ್ಸ್ಕೊಂತ ಹೆಣದ ಮುಂದ್ ಬಂದು, ಅತ್ತೇರೇ ನಾ ತವರನ್ನ ಸುಖದಿಂದ ಬೆಳೆದಾಕ್ರಿ ಅತ್ತೆಯಾರ. ಕೌಜಗೇರಿ ಈರಣ್ಣ ಬಂದಾಳಕತ್ತೆ, ನನ್ನ ಹೊಟ್ಟೆ ಖಾರ ಕಲಿಸ್ದಂಗ ಆತ್ರಿ ಅತ್ತೆಯಾರ. ನಿಮ್ಮ ನಾಲ್ಕು ಮಂದಿ ಹೆಣ್ಮಕ್ಳು ಜೋಪಾನ ಮಾಡ್ಯಾರ್ರಿ ಅತ್ತಿಯಾರ. ನಾ ಈ ಮನಿಗೆ ಹೊಸಲಿ ಮಳಿ ಬಡ್ದ್ಬಿಟ್ಲಿ ನಿನ್ನ ಮಗನ ಹಿಂಬ ನೌಕರಿ ಮಾಡಕ್ ಹೋದಲ್ ಹೋದಾಕ್ರಿ ಅತ್ತಿಯಾರ. ನಡು ಒಂದ್ ಕಟ್ಟದಾಗ ಒಮ್ಮೆ ಅಂದಿದ್ದೆ, ಈಗ ಒಮ್ಮೆ ಅಂದಿನ್ರಿ ಅತ್ತಿಯಾರ. ಕೌಜಗೇರಿ ಈರಣ್ಣ ಅಳಕತ್ತಿ, ನನ್ನ ಹೊಟ್ಟೆ ಸಂಕಟ ಆತ್ರಿ ಅತ್ತಿಯಾರ ಅಂತ ಯಾವ ಸೊಸಿ ಅಳಕತ್ತಿದ್ ನಾನು ಹೇಳ್ಕೊಂಡು ಹೋಗಾಕ್ ಬಂದ್ರು ಹೊರಗಿಂತ ಗಂಡ ಮಕ್ಳು. ಸೊಸಿ ಹೊಟ್ಟಾಳ್ತಾಳ ಬಾ ಈರಣ್ಣ ಅಂತೇಳಿ. ಮತ್ತ PSI ನಡ್ಸಿದಿನ್ರಿ. ಏಳು ಆಸೆ ಏಳು ಹಚ್ಚಿ ಜೋಪಾನ ಮಾಡಿದ ಮಗನ ಇವತ್ತು ಪರದೇಶ ಮಾಡಿ ಹೊಂಟ್ಯಾ ನನ್ನ ದೊಡ್ಡವ್ವ. ತನ್ ಸತ್ರ ಪರದೇಶ ಅಲ್ಲ, ತಾಯಿ ಸತ್ರ ಮಕ್ಳು ಪರದೇಶಿ ನೋಡ್ಬಿ ನನ್ನ ದೊಡ್ಡವ್ವ. ಏಳು ಆಸೆ ಏಳು ಹಚ್ಚಿ ಜೋಪಾನ ಮಾಡ್ದಕ್ಕೆ ತಾಯಿ ಬಿ ನನ್ನ ದೊಡ್ಡವ್ವ. ತಾಯಿನಂತ ವಸ್ತು ದ್ವಾರದ ಬಿ, ಇವತ್ತು ನಿನ್ನ ಮಗನ ಪರದೇಶ ಮಾಡಿದ್ಯಾ ನನ್ನ ದೊಡ್ಡವ್ವ ಅಂದೆ. ಎಲ್ಲ ಚಂದ ಇಟ್ಕೊಂಡು PSI ಹೇಳಕತ್ತೀನಿ ಸರ್. ಸರ್, ತಾಯಿನಂತ ಕಳ್ ದ್ವಾರದ ಹೌದಿಲ್ರಿ?
ಹೌದ್ರಿ.
ಏಳು ಆಸೆ ಏಳು ಹಚ್ಚಿ ಜೋಪಾನ ಮಾಡ್ದಕ್ಕೆ ತಾಯಿ ರೀ. ಅದಕ್ಕೆ ಹಿಂಗಾಗಿ ಆ ತಾಯಿ ಅನ್ನುವಂಥದ್ದು ಪದವಿಗೆ ದೊಡ್ಡ ಬೆಲೆ ಐತಿ ಅನ್ನುವಂಥದ್ದು ಆ PSIನೆಲ್ಲ ಚಂದ ಇಟ್ಕೊಂಡು ಹತ್ ನಾ ಸರ್.
ಇದು ಅಷ್ಟೇ ಅಲ್ಲ.
ನೋಡ್ರಿ, ಶೋಭಾನ್ ಪದ.
ಆ ಸೀಮಂತ ಕಾರ್ಯದ್ದು ಕೆಲವೊಂದು ಪದಗಳನ್ನು ಹೇಳ್ರಿ ನೋಡೋಣ.
ಅದು ಯಾವ ರೀತಿ ಐತೆ ಅಂದ್ರೆ ಹೇಳ್ತೀನಿ ನೋಡ್ರಿ. ಮೊನ್ನೆ ಹೋಗಿದ್ದೀನಿ ಇಲ್ಲಿ, ಇದಕ್ ಕರ್ಸಿದ್ರು ಅಬ್ಬಿಗೇರಿಗೆ ಸರ್. ಹೋಗಿದ್ದೆ, ಸೋಬಾನ್ ಪದ ಹಾಡಕ್ ಕರ್ಕೊಂಡು ಹೋಗಿದ್ರು. ಹಿಂಗ ಸೀರಿ ಮಾಡುದು ಕಲ್ಯಾಣ ಮಂಟಪದಾಗ ಇಟ್ಕೊಂಡು ಈರಣ್ಣ ಬಾ ಅಂತಂದು ರೆಡ್ಡಿಯರ್ ಸಾವ್ಕಾರ್ ಕರ್ಕೊಂಡಾದ್ರು. ಹೋದೆ, ಸಂಜೆ ವಸ್ತಿ ಇದ್ದು ಮುಂಜಾನೆ ಎದ್ದು ಹೋಗಿ ನಾಷ್ಟ ಗೀಷ್ಟ ಮಾಡಿ ಆ ಅಂತ 11ರ ಮೇಲೆ ಕಾರಣ ಚಾಲೂ ಮಾಡಿದ್ರು. ಬೀಗರು ಬಂದಿನ ಸರ. ಆ ಹಾಡು ಸೀರೆ ಮಾಡುವಾಗ ಹೆಂಗ ಹಾಡ್ತಾರಪ್ಪ ಅಂದ್ರ ಲಕ್ಷ ಕೊಟ್ಟು ಕೇಳಿ ನಾವು ನೀವು ತಿಳ್ಕೊಳ್ಳೋಣ. ಸೀರೆ ಮಾಡುವಾಗ ಸೀರೆ ಕಾರಣ ಹೆಂಗೈತಪ್ಪ ಅಂದ್ರ ಆ ಹಾಡಿನೊಳಗ ಅರ್ಥ ಐತೆ ಅದು.
ಹೇಳ್ರಿ.
ಹಸರ ಪೈತನ ಸೀರಿ ದಡಿಯೆಲ್ಲ ಜೇರತಾರೆ, ಸಖಿ ಮುಖಿ ಸೀತಗ ಸೀರಿ ಉಡಸಿರೆ, ಪರಿ ಪರಿ ಜಾತಳಧುವೆ ಮುಡಸರೆ, ನೆನೆಯಕ್ಕೆ ನೀನಿ ಗಡಲಿ ಗೊಣೆಯ ಬಾಣಿಯ ಹಣ್ಣ, ಸಖಿ ಮುಖಿ ಸೀತಾ ಗುಡಿಯೇ ತುಂಬರೆ, ಪರಿ ಪರಿ ಜಾತಳಧುವೆ ಮುಡಸರೆ, ಕಂಕಣ ತೋಡೆವೆ ವಂಕಿ ಬಾಜು ಬಂದ. ಆಗ ವಂಕಿ ಅಂತಿರ್ತಿದ್ರು ಸರ್. ಇಂತಲ್ಲಿ ವಂಕಿ ಹಾಕ್ತಿದ್ರು. ಈಗೆಲ್ಲದವ್ರು ಈಗ ಬಾಳ ಕಡಿಮೆ ರೀ.
ಹೌದು.
ಕಂಕಣ ತೋಡೆವೆ ವಂಕಿ ಬಾಜು ಬಂದ, ಸಖಿ ಮುಖಿ ಸೀತಗ ದಾಗಿನ ಇಡಸರೆ, ಪರಿ ಪರಿ ಜಾತಳಧುವೆ ಮುಡಸರೆ, ದಂಡಿ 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 ಮಲ್ಲಿಗೆ ಹೂವಿನ ದಂಡೆ, ಸಖಿ ಮುಖಿ ಸೀತಗ ದಂಡಿ ಮುಡಸರೆ, ಪರಿ ಪರಿ ಜಾತಳಧುವೆ ತರಸರೆ, ಪರಿ ಪರಿ ಜಾತಳಧುವೆ ಮುಡಸಿರೆ. ಹಿಂಗ್ ಸ್ವಲ್ಪ ಸ್ವಲ್ಪ ನಿಮ್ಮೊಂದು ಒಂದೊಂದು ಸಾಲು ಹೇಳಿದೆ ಸರ್. ಸೀರೆ ಮಾಡುವಾಗ ಇಂಥ ಹಾಡು ಹಾಡ್ತಾರ. ಏನ್ರಿ?
ಇಷ್ಟೆಲ್ಲ ಜ್ಞಾನವಂತರಾಗಿರಿ ನೀವು, ಯಾಕೆ ರಂಗಭೂಮಿಯನ್ನ ಪ್ರವೇಶ ಮಾಡಲಿಲ್ಲ? ನಾಟಕಗಳಲ್ಲಿ, ಈ ತರ ಹಲವಾರು ಕ್ಷೇತ್ರಗಳಲ್ಲಿ ನೀವು ಯಾಕೆ ಅಲ್ಲಿ ಭಾಗವಹಿಸ್ಲಿಲ್ಲ?
ಹೊಕ್ಕಿದ್ದೀನ್ರಿ. ಆ ಕೊಟ್ಟ ಜನ ಕಂಪ್ನಿ ಒಳಗ ಹೋದಾಗ 4 ವರ್ಷ ಹೋಗಿದ್ದೀನಿ. ಸಣ್ಣವಿದ್ದಾಗ ಕರ್ಕೊಂಡು ಹೋಗಿದ್ರು. ನಮ್ಮ ಮನ್ಯಾಗ ಇನ್ ಕಲಾವಿದ ಆದವ್ರ ಕೈ ಸಿಗುದಿಲ್ಲ, ದುಡ್ದು ಹಾಕೋರು ಯಾರು ಇಲ್ಲ ಅಂತಂದು ನಮ್ಮ ತಾಯಿ ಬಿಡಿಸ್ಬಿಟ್ಟಿರ್ ಸರ್. ಬರೀ ಅಗ್ಸರ್ ಕತ್ ದುಡ್ದಂಗ ದುಡಿದು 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 ತಾಯಿ ಕೈ ತಂದು ಕೊಟ್ಟು ತಾಯಿನ ನಂಬಿಟ್ಟಿದ್ದೆ ನಾನು. ಚುನಿ ಹಿಂತಿದು 1.5 ತೊಲಿ ಬಂಗಾರ ತಂದು ಕೊಟ್ಟೆ. ಸೀರೆ ಮಾಡುವಾಗ ಅರ್ಧ ತೊಲಿ ಕೊಟ್ಟಿದ್ರು. ಲಗ್ನದಾಗ 1 ತೊಲಿ ಕೊಟ್ಟಿದ್ರು. ತಾಯಿ ಕೈ ಕೊಟ್ಟೆ, ಎಲ್ಲೂ ಮುಂದ್ ಮೋಸ ಮಾಡಕ್ಕಿಲ್ಲ ಅಂತ ತಾಯಿ ನನ್ ಕೊಟ್ಟೆ ಸರ್. ತಾಯಿ ಕೈ ಕೊಟ್ಟೆ, ನಾ ಎಲ್ಲಿ ದುಡ್ಕೊಂಡ್ ಬಂದಿದ್ದು ತಾಯಿಗೆ. ಹಿಂಗಾಗಿ ನಂದು ಏನಾತಪ್ಪ ಜೀವನ ಅಂದ್ರೆ, ಈಗ ಎರಡನೇ ಹೆಂಡತಿ ಮಕ್ಕಳು ಬೇಕತ್ತೆ. ಮೂಗಿನಾಗ ಒಂದು ಗುಂಜಿ ಬಂಗಾರ ಮಾಡಿದ್ದೀನಿ ಅಪ್ಪ ನಾವು. ಎರಡು ಹೆಣ್ಣು ಹಡ್ದಿದ್ದು, ಒಂದು ಗಂಡ ಹಡ್ದಿದ್ದು. ನಮ್ಗೆ ಏನ್ ಮಾಡಿದಾರ ಅಷ್ಟು ಕಾಕಾಗಳು ಗಳಿಸ್ಕೊಂಡ್ ಚಲೋ ಆದ್ರು. ನೀ ಏನ್ ಮಾಡಿದ್ಯಪ್ಪ ಅಂದ್ರ ತಾಯಿ ಅಂತ ನಂಬಿದ್ನೇವ ಅಂದೆ. ಏನ್ರಿ? ಈಗ ನಮ್ಮ ಅಷ್ಟು ಅಲ್ಲ, ಅವನೇ ಹಾಕಿ ಹೆಣ್ಮಗಳ ತಕೋಯ್ ಕುಂತಾಳ. ಸರ, ನನ್ನ ಹೆಂಡತಿಗೆ ಮನಿ ಜಾಗ ಬಿಡ ಅಂದ್ರು. ನಾ ಈ ಮನಿ ಬಿಡಂಗಿಲ್ಲ, ನಾನು ಮತ್ತೊಬ್ಬರ ಮನಿ ಪರಿಚಯ ಇಲ್ಲ ನನಗ. ಚೊಚ್ಚಲ ಬಸರಾದಾಗ ಹೋದಾಕಿರಿ ಸೀರೆ ಮಾಡೋ ಕುಬ್ಸದ ಮನಿಗೆ. ಮತ್ತೊಬ್ಬರ ಮನಿ ನೋಡಿಲ್ಲ. ಅದೊಂದ್ ಸಂಸ್ಕೃತಿ ಚಲೋ ಐತ್ರಿ. ಅವ್ರ ಮನ್ಯಾಗಾದ್ರೂ ಬೆಂಕಿ ಇದ್ದಂಗ, ಇಲ್ಲಿ ಆದ್ರೂ ಮತ್ತೊಬ್ಬರ ಮನಿ ಸಂಚಾರಿ ಇಲ್ಲ ಆಕಿ.
ಹಿಂಗಾಗಿ ನನಗ ಹೆಂಡತಿ ಮಕ್ಳು ಚಲೋ ಸಿಕ್ಕಾರ ಅಂತ ನನ್ನ ಜೀವನ. ಎಲ್ಲಿ ಅಡ್ಡಾಡಿದ್ರು ನಾ ಕಲೆನ ತೋರ್ಸಿ ನಾ ಜೀವನ ಮಾಡ್ತೇನೆ, ದುಡ್ದು ಹಾಕ್ತೇನ್ರಿ. ಹೆಂಡ್ರ ಮಕ್ಕಳನ್ನ ಬಚ್ಚೆ ಮಾಡಿ ಇಟ್ಟೀನಿ ಸರ್. ಆಕಿ ಮಗ ಹೂ ತೊಗೊಂಬರ್ತಾನ್ರಿ, ಬೆಳತಾನ ಹೂ ಕಟ್ತಾಳ ಕಷ್ಟಪಟ್ಟು ನಿದ್ದಿಗೆಟ್ಟು. ಮುಂಜಾನೆ ಹೋಗಿ ಮಗ ಹೋಗಿ ಮುಂಜಾನೆ ಬೆಳವಣಿಗೆ ದೊಡ್ಡ ಅಂಗಡಿ ಹಾಕ್ಯಾನ, ಒಂದು ಕೆಬ್ಬಣದ ಅಂಗಡಿನ. ಆ ಅಂಗಡಿಯಾಗ ಹೋಗಿ ವ್ಯಾಪಾರ ಮಾಡ್ಕೊಂಡು ಮಧ್ಯಾಹ್ನ ಹೊಡೆದ ವ್ಯಾಪಾರ ಮಾಡ್ಕೊಂಡ್ ಬರ್ತಾನ್ರಿ. ತಾಯಿ ಮಕ್ಕಳು ಹೂವಿನ ಮೇಲೆ ಬದುಕ್ತಾರ, ನಾ ಕಲೆ ಜೀವನ ಮಾಡಿ ನಾ ಬದುಕ್ತೀನಿ ಸರ್. ಏನಾರ ಕಡಿಮೆ ತುಟ್ಟಿ ಬಂದಾಗ ನನ್ನ ಕೈ ದುಡ್ಡು ಕೊಟ್ಟು, ಈಗ ನಿನ್ನೆ ಡೆಲಿವರಿ ಹೋಗ್ಯಾಳ ಹಿರೇ ಮಗಳು, ಕೈಯಾಗ ಒಂದ್ 5,000 ರೂಪಾಯಿ ದುಡ್ಡು ಕೊಟ್ಟೆ. ಹೋಗಿ ಚಂದಾಗ ದವಾಖಾನಿಗೆ ಹೋಗಿ ಬರ್ರಿ ಅಂತ ಹೇಳಿದೆ. ಹಿಂಗಾಗಿ ಸರ್, ನಾನು ಬಡತನದಾಗ ನಾ ಜೀವನ ಮಾಡ್ಕೊಂಡು ದುಡುಕಿ ಮೇಲೆ ಜೀವನ ಮಾಡ್ಕೊಂಡು ಹೋಗ್ತೀನಿ. ಕಲೆನ ಜೀವನ ಅಂತ ನಾ ಬದುಕ್ತೀನಿ. ಹೂವಿನ ವ್ಯಾಪಾರ ಮಾಡಿ ನನ್ನ ಮಕ್ಳು ಬದುಕ್ತಾರ. ಆಕೆ ನಾ ಹೊರಗಿಂದ ದುಡಿಯಕ್ ಕಳ್ಸಿದ್ರ ನಾನು ಹೆಂಡ್ತಿನ. ತವ್ರ ಮನ್ಯಾಗ ಆದ್ರ ಹೂವಿನ ತೋಟ ಐತ್ರಿ ಅವ್ರದ್ದು. ಬೆಳತನ ಹೆಣ್ಮಕ್ಳು ಹೂ ಕಟ್ತಾರ, ಗಂಡ್ ಮಕ್ಳು ಕುಳಿಗೆರೆ ಮಾತ ಮಾಡ್ಕೊಂಡ್ ಬರ್ತಾರ ಅವ್ರು. ಕುಳಿಗೆರೆ ಅಂಗಡಿ ಹಾಕ್ಯಾರ ನಮ್ಮ ಮಳೆಯಾಗಳು. ಇಲ್ಲಿ ಆದ್ರ ನಮ್ಮ ಸಂಸ್ಕೃತಿ ಹಂಗ ಐತ್ರಿ. ಮನ್ಯಾಗ ಹೆಣ್ಮಕ್ಳು ಕಟ್ ಕೊಡ್ತಾರ, ಮಗ ಹೋಗಿ ಮಾರ್ಕೊಂಡ್ ಬರ್ತಾರ, ಅದ್ರ ಮೇಲೆ ಅವ್ರ ಜೀವನ ಮಾಡ್ತಾರ. ನಾ ಕಲೆ ತೋರ್ಸಿ ನಿಮ್ಮಂತರ 1,000 2,000 ರೂಪಾಯಿ ಕೊಟ್ಟಿರ್ತಾರ, ಅದ್ರ ಮೇಲೆ ನಾ ಜೀವನ. ಹಿಂಗಾಗಿ ಕಲೆನ ಜೀವನ ಅಂತ ಬದುಕಾಕತ್ತೀನಿ ಸರ್. ಈಗ ನಿಮ್ಮಂತರ ಯಾರು ಕರೆಸ್ತಾರ ಅಲ್ಲಿ ಹೋಗಿ 2-3 ತಾಸು ಕಾರ್ಯಕ್ರಮ ಮಾಡಿ ನನಗೆ ಏನ್ ಮಾಡುದು ಮರ್ಯಾದೆ ಮಾಡಿ ಕಳಿಸ್ತಾರ ಸರ್. ಅದಕ್ಕ ನಿಮ್ಮಂತರ ಬೆಳಕಿ ತಂದು ಟಿವಿ ಒಳಗ ಒಂದ್ ಬರುವಂಗ್ ಮಾಡಿದ್ರಿ ಅಂದ್ರೆ ನಿಮ್ ನೆನೆಸಿ ನಾವ್ ಒಂದ್ ಸ್ವಲ್ಪ ಪ್ರಸಾದ ಊಟ ಮಾಡ್ತೀವಿ ನೋಡಿ ಸರ್.
ಈಗ ಹಲವಾರು ಕಡೆ ಸಂಸ್ಕೃತ ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಾವೆ, ಅದ್ರೊಳಗ ನೀವು ಅತಿ ಹೆಚ್ಚು ಸ್ತ್ರೀ ಪಾತ್ರಗಳನ್ನ ಹಾಕಿರಿ ಅಂತ ಕೇಳ್ಪಟ್ವಿ. ಅದ್ರ ಬಗ್ಗೆ ಕೆಲವೊಂದು ಉದಾಹರಣೆ ಹೇಳಿ.
ಹ್ಞೂ ಸರ, ಹೆಣ್ಣುಡುಗಿ ಪಾಠ ಮುದುಕಿ ಆಗ್ಬೇಕಾದ್ರ ತುರುಬದ ಪಾಠ ಮಾಡ್ತೀನಿ. ಈಗ ಕೊತಬಾಳ ತಂಡ ಅಂತ ಐತ್ರಿ. ಆ ತಂಡದ ಕೂಡ ಮಂದಿ ಕಡಿಮೆ ಇದ್ದಾಗ ನಾನು ಫೋನ್ ಹಚ್ಚಿ ಕರ್ಸಿರ್ತಾರೆ, ಹೋಗಿರ್ತೀನಿ ಸಂಕಣ್ಣವ್ರು ಕೊತಬಾಳ ಅಂತಂದು. ಮತ್ತ ಚಿಕ್ಕಮಗಳೂರು ತಂಡ ಅಂತ ಐತ್ರಿ, ಶರಣಪ್ಪಣ್ಣ ಅಂತಂದು, ಅವನು ಕೊಡ ಕುಣಿತಾನ. ಅವರು ಅಷ್ಟ್ರು ವೃತ್ತಿ ಒಳಗ ನನ್ಗೂ ಒಂದು ಪಾತ್ರ ಕೊಡ್ತೀವಿ ಬಾ ಅಂತ ಕರೆಸ್ತಾರೆ. ಹುಡುಗಿ ಆಗ್ಬೇಕಾದ್ರ ಕುದುರೆ ಜಡಿದ ಐತ್ರಿ, ಕುದುರೆ ಕ್ಯಾಪ್. ಮುದುಕಿ ಆಗ್ಬೇಕಾದ್ರ ತುರ್ಬುದ್ ಐತ್ರಿ. ಆದ್ರ ಕೆಸೆಟ್ ಹಾಕ್ಯಾಕೆ ಹಾಡ್ ಹಾಡಕ್ ಹಚ್ಚಿರ್ತಾರೆ. ನಾ ಅತ್ತಿ ಪಾಠ ಮಾಡ್ತೀನಿ, ಒಬ್ಬ ಹಳೆಯ ಹಳೆಯ ಪಾಠ ಆಗಿರ್ತಾನ. ಹಂಗಾಗಿ ನಾನು ನಮ್ ಕಲೆ ನಾವು ತೋರ್ಸಿ ಬರ್ತೇವೆ. ಅದು ನಾ ಬರೀ ಬಾಯಿ ಚಾಪರ್ಸೋದ್ರಿ, ಹಿನ್ನೆಲೆ ಅದ ಹಾಡ್ತೈತ್ರಿ ಕೆಸೆಟ್ ನೋಡಿ. ಅತ್ತಿ ಅತ್ತಿ ಸೋದರ ಅತ್ತಿ ನನ್ ದಡ್ಡ ಅಂತ ನನ್ನ ಅತ್ತಿ ಅಂತ ಐತಲ್ರಿ. ಒಬ್ಬ ಗಂಡು ಹುಡುಗ ಬರ್ತಾನ, ಅವ ಹಾಶ್ ಮಾಡ್ತಿರ್ತಾನ. ನಾನು ಅತ್ತಿಯಾಗಿ ನಾನು ಹಿಂಗ್ ಬಾಯಿ ಚಪ್ಪರ್ಸೋತ ಅತ್ತಿ ಅತ್ತಿ ಪಾಠ ಮಾಡ್ತೀನಿ. ಹಿಂಗಾಗಿ ನಾನು ಈಗ ಒಟ್ಟು ನಿಮ್ಮಂತರ ಪ್ರಸ್ತಾವದಿಂತರ ಈಗ ಬೆಳಕಿ ಬಂದಿಂದ ನನ್ ಅವರಾಗ್ಲಿ ಕರೆಯ ಕಳ್ಸಿದ್ ಹೋಗಿ ನಮ್ಮ ಸೋಗ್ ನಾ ಮಾಡಿ ನಮ್ಮ ಪಾತ್ರ ನಾ ಮಾಡಿ ಬರ್ತೀರಿ. ತಲಿ 2,000 3,000 ಎಷ್ಟೆಷ್ಟು ಬರ್ತೈತೆ ಅದ್ ಕೊಟ್ಟು ಕಳಿಸ್ತಾರೆ. 15 ಮಂದಿ ತಂಡದ ಕೂಡ ಕರ್ಸಿರ್ತಾರೆ ಸರ್. ಈಗ ನಾನು ಒಟ್ಟು ಬೆಳಕಿ ಬಂದೇನ್ರಿ, ಅದಕ್ಕೆ ಅವರಾಗ್ಲಿ ಕರೆಸಿದ್ರು ಹೋಗಿ ನಾನು ನನ್ನ ವೃತ್ತಿ ನಾ ತೋರಿಸ್ತಾ ಇದ್ದೀನಿ. ಹಿಂಗಾಗಿ ಕಲೆನ ಜೀವನ ಅಂತ ಬದುಕಾಕತ್ತೀನಿ ನೋಡಿ ಸರ್.
ಈರಣ್ಣವ್ರ, ನೀವು ಆಗ್ಲೇ ಹೇಳಿದ್ರಿ, ನಿಮ್ಮ ಬಾಲ್ಯ ಜೀವನ ಹೇಳುವಾಗ ನೀವು ಅನಕ್ಷರಸ್ಥರಂದ್ರಿ, ಹೆಬ್ಬಟ್ಟ ಅಂತ ಹೇಳಿದ್ರಿ. ಆದ್ರೂ ಇಷ್ಟೆಲ್ಲಾ ತತ್ವ ಪದಗಳನ್ನ ನೀವು ಓನಾಗಿ ಬರ್ದಿರೋ ಅಥವಾ ನೀವೇ ತತ್ವಗಳ ಮುಖಾಂತರ, ಅನುಭವದ ಮುಖಾಂತರ ಇದನ್ನ?
ಅನುಭವದಿಂದ ಹಾಡ್ತೀನಿ ಸರ್. ಈಗ ನೀವು ಒಂದ್ ಗಂಡು ಒಂದ್ ಹೆಣ್ಣಿನ ಮೇಲೆ ಕುಂತು ಆಗ ಕಟ್ಟಿಯಾಗ ಹಾಡ್ತೀನಿ. ಒಬ್ಬಾಕಿ ಹೆಣ್ಮಗಳು ನಿಮ್ಮನ್ ಮೇಲೆ ಈಗ ಕಟ್ಟಿಯಾಗ ಹಾಡ್ತೀನಿ. ಎಂತ ಹಾಡು, ಎಂತ ಹಾಡಂದ್ರ ನೆನಪಿನ ಶಕ್ತಿ ಮೀರಿ ವಿಚಾರ ಸರ್, ಸಾಲಿ ಒಟ್ಟ ಕಲ್ತಿಲ್ಲ. ಆಗ ಕಟ್ಟಿ ಆಗ ಹಾಡು. ಒಂದ್ ಹೆಣ್ಣು ಒಂದ್ ಗಂಡು ಯಾವ ರೀತಿ ಹೆಣ್ಣು ಗಂಡಿನ ಜನ್ಮ ತಗೊಂತೈತಿಪ್ಪ ಅಂತಂದ್ರ ಈ ಹಾಡಿನೊಳಗ ನಾವು ನೀವು ತಿಳ್ಕೊಳ್ಳ. ಬಾವಿಯ ನೀರಿಗೆ ಹೋಗಿದಳಂತ, ಬಾವಿಯ ನೀರಿಗೆ ಹೋಗಿದಳಂತ, ಅವ ಬೇಟೆಗಾರನಾಗಿ ಮನಸ್ಸಿಟ್ಟಿದನಂತ, ಕೋಲು ಎಣ್ಣ ಕೋಲ. ಬೇಟೆಗಾರನಾಗಿ ಮನಸ್ಸಿಟ್ಟಿದನಂತ, ಬೇಟೆಗಾರನಾಗಿ ಮನಸ್ಸಿಟ್ಟಿದನಂತೆ. ಆಕಿ ಪಾರ್ವಳ ಮರಿಯಾಗಿ ಹಾರಿದಳಂತ, ಕೋಲು ಎಣ್ಣ ಕೋಲ. ಪಾರ್ವಳ ಮರಿಯಾಗಿ ಹಾರಿದಳಂತ. ಅವ ಗಿಡಗದ ಮರಿಯಾಗಿ ಏರಿದನಂತ, ಕೋಲು ಎಣ್ಣ ಕೋಲ. ಗಿಡಗದ ಮರಿಯಾಗಿ ಏರಿದನಂತ, ಗಿಡಗದ ಮರಿಯಾಗಿ ಏರಿದನಂತೆ. ಆಕಿ ಮಾಡದ ತೆರಿ ಒಳಗೆರಗಿದಳಂತ, ಕೋಲು ಎಣ್ಣ ಕೋಲ. ಮಾಡದ ತೆರಿ ಒಳಗೆರಗಿದಳಂತ, ಮಾಡದ ತೆರಿ ಒಳಗೆರಗಿದಳಂತ. ಅವ ಗುಡುಗುವ ಮಿಂಚೊಂದಾಗಿದನಂತ, ಕೋಲು ಎಣ್ಣ ಕೋಲ. ಗುಡುಗುವ ಮಿಂಚೊಂದ್ ಹಾಕಿದನಂತ, ಗುಡುಗುವ ಮಿಂಚೊಂದ್ ಹಾಕಿದನಂತ. ಆಕಿ ಉತ್ತರಿ ಮಳೆಯಾಗಿ ಉದರಿದಳಂತ, ಕೋಲು ಎಣ್ಣ ಕೋಲ. ಉತ್ತರಿ ಮಳೆಯಾಗಿ ಉದರಿದಳಂತ. ಅವ ಜನನಾಗಿ ಒಡ್ಡೊಂದ್ ಹಾಕಕ್ ಬಂದನಂತ, ಕೋಲು ಎಣ್ಣ ಕೋಲ. ಜನನಾಗಿ ಒಡ್ಡೊಂದ್ ಹಾಕಕ್ ಬಂದನಂತ, ಜನನಾಗಿ ಒಡ್ಡೊಂದ್ ಹಾಕಕ್ ಬಂದನಂತ. ಆಕಿ ಮೀನದ ಮರಿಯಾಗಿ ಜರದಿದಳಂತ, ಕೋಲು ಎಣ್ಣ ಕೋಲ. ಮೀನದ ಮರಿಯಾಗಿ ಜರದಿದಳಂತ. ಅವ ಬಲಿಗರನಾಗಿ ಮೀನ ಹಿಡಿಯಕ್ ಬಂದನಂತ, ಕೋಲು ಎಣ್ಣ ಕೋಲ. ಬಲಿಗರನಾಗಿ ಮೀನ ಹಿಡಿಯಕ್ ಬಂದನಂತ. ಆಕೆ ಚಿಗರಿ ಮರಿಯಾಗಿ ಜಿಗದೋಡಿದಳಂತ, ಕೋಲು ಎಣ್ಣ ಕೋಲ. ಚಿಗರಿ ಮರಿಯಾಗಿ ಜಿಗದೋಡಿದಳಂತ, ಚಿಗರಿ ಮರಿಯಾಗಿ ಜಿಗದೋಡಿದಳಂತ. ಅವ ಬೇಟೆಗಾರನಾಗಿ ಬೆಣ್ಣ ಹತ್ತಿದನಂತ, ಕೋಲು ಎಣ್ಣ ಕೋಲ. ಬೇಟೆಗಾರನಾಗಿ ಬೆಣ್ಣ ಹತ್ತಿದನಂತ. ಆಕಿ ಜೋಳದ ಕಾಳಾಗಿ ಉದರಿದಳಂತ, ಕೋಲು ಎಣ್ಣ ಕೋಲ. ಜೋಳದ ಕಾಳಾಗಿ ಉದರಿದಳಂತ, ಜೋಳದ ಕಾಳಾಗಿ ಉದರಿದಳಂತೆ. ಅವ ಹುಂಜನಾಗಿ ಜೋಳದ ಕಾಳ ಮೇಯಕ್ ಬಂದನಂತ, ಕೋಲು ಎಣ್ಣ ಕೋಲ. ಹುಂಜನಾಗಿ ಜೋಳದ ಕಾಳ ಮೇಯಕ್ ಬಂದನಂತ, ಹುಂಜನಾಗಿ ಜೋಳದ ಕಾಳ ಮೇಯಕ್ ಬಂದನಂತೆ. ಆಕಿ ಬೆಕ್ಕಾಗಿ ಬಂದು ಗೋಣಿ ಹಿಚಾಗಿದಳಂತ, ಕೋಲು ಎಣ್ಣ ಕೋಲ. ಹೆಣ್ಣು ಸರ ಬೇಕಾತೋ ಒಪ್ಕೊಂತೈತ್ರಿ.
ಹೌದು.
ಬ್ಯಾಡ ಅಂತಂದ್ರ ಹಿಂಡ ಮಂದ್ಯಾಗ ಕೂಡಿ ಕೂಡಿಸ್ಬಿಡ್ತೈತಿ, ಲಬ್ ಲಬ್ ಹೋಗ್ಕೊಂಡು ನಾನು ಹಿಡ್ಕೊಳಕ್ ಬಂದಾನ ಅಂತ ಒದಿಸ್ಬಿಡ್ತೈತಿ. ಅದಕ್ಕ ಹೆಣ್ಣು ಮಾಯ ಅಂತ, ಗಂಡು ನಾಯಿ ಅಂತ. ಹೆಣ್ಣಿದ್ದಲ್ಲೇ ಗಂಡು ಹೋತಂದ್ರ ಬೇಕಾದಂತ ಶ್ರೀಮಂತಿರ್ಲಿ, ನಾಲ್ಕು ಮಂದಿ ಕೇಳಿದ್ರಲೇ ಮಗನ ಇಲ್ಯಾಕ್ ಬಂದೆ ಅಂತ ಬೈತಾರ. ಅದಕ್ಕ ಗಂಡಿದ್ದಲ್ಲೇ ಹೆಣ್ಣು ಹೋಗಿ ಬಂತಂದ್ರ ಅದಕ್ ಗೌರವ ಸಿಗ್ತೈತಿ. ನೀನು ಗಣಮಗಲೇ ಮಗನ ಆಳ ಬರೋತ್ ಮಂದಿ ಅವ, ಅವ ಗಣಮಗ ಆಳ ಬರೋತ್ ಮಂದಿ ಅವಂಗೇನ ಆಚಾರ ಮಾಡ್ತೀವಿ ಮಗನ, ನಿಮ್ ಹೆಣ್ಣಿಗೆ ಹೇಳ್ಕೊ ಅಂತಾರ. ಅದಕ್ಕ ಗಂಡಿಗೆ ಯಾವಾಗ್ಲೂ ಗೌರವ ಐತೆ ಐತಿ. ಹೆಣ್ಣಿದ್ದಲ್ಲೇ ಗಂಡು ಹೋತಂದ್ರ ಹೆಣ್ಣಿನ ಜಲಮ ಚಂಚಲ್ ಬುದ್ಧಿದ್ದು, ಬೇಕಾದ ಅಪ್ಕೊಂಡೈತಿ, ಬೇಡ ಅಂತಂದ್ರ ಕೊಲೆ ಮಾಡಕ್ಕೂ ಹೇಸುದಿಲ್ಲ. ಅದಕ್ಕೆ ಹಿಂಗಾಗಿ ಸರ್, ಹೆಣ್ಣಿಂದು ಕುದುರಿನೇಲಿ, ಹೆಣ್ಣಿನ ಎಲಿ, ನೀರಿನ ಎಲಿ ತಿಳಿಯಂಗಿಲ್ಲ. ಎಂತ ಒಳ್ಳೆಯವರಿದ್ರು ಮೋಸಕ್ಕೆ ಬೀಳ್ತಾರ ಅನ್ನೋಂತ ಮಾತಿಗೆ ಈ ಹಾಡು ಒಂದು ಗಂಡು ಒಂದು ಹೆಣ್ಣಿನ ಮೇಲೆ ಹಾಡಿದೆ. ವರ್ಷಕ್ಕೊಮ್ಮೆ ಮಾಣಮ್ಮೆ ಒಳಗೆ 9 ದಿನ ದೇವಿ ಪುರಾಣ ಯಾಕೆ ಹಚ್ತಾರಪ್ಪ ಅಂತಂದ್ರ, ಈ ದೇಹದ ಪುರಾಣ ದೇವಿ ಪುರಾಣ ಸರ್. ಅದಕ್ಕ ಹೆಣ್ಣು ಹೆಚ್ಚಂತ ಹೆಣ್ಣಿಗೆ ಗೌರವ ಕೊಡ್ತಾರ ನಮ್ಮ ಕರ್ನಾಟಕದೊಳಗ.
ಇಷ್ಟೆಲ್ಲ ಜ್ಞಾನವಂತರಾಗಿದ್ದೀರಿ. ಈಗ ನಮ್ಮ ಚಾನೆಲ್ ಮುಖಾಂತರ ನೀವೇನಾದ್ರೂ ಜನರಿಗೆ ಹೇಳಕ್ ಇಷ್ಟಪಡ್ತೀರಾ?
ಇದನ್ನ ನಿಮ್ಮಂತಾರ ಪ್ರೋತ್ಸಾಹ ಕೊಟ್ಟು ಯಾರು ಬರ್ತಾರೆ ಹೋಗಿದ್ಯಾ ಏನಾರ ಮಾಡ್ತೀವಿರ ಅಂದ್ರೆ ಗದಗಿನವರು ನ್ಯೂಸ್ನ್ಯಾರು ಏನು ಮಾಡಲಿಲ್ಲ. ನಿಮ್ಮರ ನಮ್ಮ ತಾಲೂಕಿಗೆ ಸಂಬಂಧ ನಿಮ್ಮ ಮನಿ ಮಗ ಆಗಿ ಬಂದೀನಿ. ನಮ್ಮ ತಾಲೂಕಿಗೆ ಸಂಬಂಧ ಐತಿಪ್ಪ ಈರಣ್ಣ, ನಿನಗೆ ಎಲ್ಲಾದ್ರೂ ನಿನಗೆ ಒಳ್ಳೆ ಉತ್ತಮ ಹಾಕಿ ಕಲಾವಿದನ ಮಾಡಿಸ್ತೀನಿ ಅನ್ನುವಂಥದ್ದು ನೀವು ಟಿವಿ ಮಾಧ್ಯಮದ್ರ ಹೇಳಿ ನಾವು ಟಿವಿ ಒಳಗೆ ಬರೋಂಗ್ ಮಾಡಿದ್ರಿ ಅಂದ್ರ ನಮ್ ಜನ್ಮ ಇರುಮಟ ನಿಮ್ಮ ನೆನೆಸಿ ನಾವು ಸ್ವಲ್ಪ ಪ್ರಸಾದ ಊಟ ಮಾಡ್ತೀವ್ರಿ ಸರ್. ಬಡ ಕಲಾವಿದನ ನೀವ ದೈನಾಸ್ ಬಿಟ್ಟು ನನಗ ಮಾರ್ಗ ತೋರಿಸ್ಕೊಡ್ರಿ.
ಈ ಒಂದು ನಿಮ್ಮ ಒಂದು ವಿಚಾರಧಾರೆಗಳನ್ನ ಹೇಳಿದ್ರಿ. ನಮ್ಮ ಒಂದು ಅಭಿಲಾಷೆ ಏನಪ್ಪಾ ಅಂದ್ರೆ, ನಮ್ಮ ರಾಷ್ಟ್ರಕ್ರಾಂತಿ ಚಾನೆಲ್ ಮುಖಾಂತರ ನೋಡಿ, ಜೀ ಕನ್ನಡದೊಳಗಾಗಿರ್ಬೋದು, ಕಲರ್ಸ್ ಕನ್ನಡದೊಳಗಾಗಿರ್ಬೋದು, ಹಲವಾರು ಕಾರ್ಯಕ್ರಮ, ರಿಯಾಲಿಟಿ ಶೋಗಳು ಬರ್ತಾ ಇದಾವೆ. ಅದರಲ್ಲಿ ನಿಮ್ಗೆ ಅವಕಾಶ ಸಿಗ್ಲಿ ಅಂತ ನಮ್ಮ ಎಲ್ಲ ಚಾನೆಲ್ ತಂಡದ ಪರವಾಗಿ ನಿಮಗ ಆಶಿಸ್ತಾ ಇದ್ದೀವಿ. ವಂದನೆಗಳು.
ಹೇಳ್ಕೊರಿ ಸರ್, ಕಲೆಗೆ ಒಂದ್ ಬೆಲೆ ಸಿಗ್ತೈತಿ.
ಎಸ್. ನಾಲ್ಕು ಹಾಕಿ ಮಾಲೆ ಹಾಕನ್ರಿ ಅಣ್ಣ. ಅಲ್ಲ, ಇರ್ಲಿ ಬಿಡ್ರಿ, ಇದು ನಾಲ್ಕು ಮಾಲೆ ಹಾಕೋಣ.
ಮಾಲೆ ಹಾಕಿ, ಪ್ಲೇಟ್ ಹಾಕಿ. ಒಳ್ಳೇದಾಗ್ಲಿ ನಿಮ್ಗೆ. ಮುಂದಿನ ದಿನಮಾನದೊಳಗ ದೊಡ್ಡ ದೊಡ್ಡ ಚಾನಲ್
ಗಾಳಿ ಪಂಚಾಕ್ಷರಿ ಆರೋಗ್ಯ ಕೊಟ್ಟು ಸಿರ್ಸಪ್ಪದೊಳಗೆ ಕಾಪಾಡಿ ಕಲಾವಿದ್ರು ತವ್ರು.